ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಆ, ಶ್ಲೋಕದ ಮೂಲಕ ನಾನು ಇಂದಿನ ನನ್ನ ಒಂದೆರಡು ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇಡಲು ಇಚ್ಛಿಸ್ತಾ ಇದ್ದೇನೆ. ವೇದಿಕೆಯ ಮುಂದಿರುವಂತಹ ಎಲ್ಲ ಆ, ಪೋಷಕ ವೃಂದ, ಶಿಕ್ಷಕ ವೃಂದದವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲರ ಎಲ್ಲ ಗಣ್ಯರೇ, ನಿಮಗೆಲ್ಲರಿಗೂ ನಾನು ಮಾಡುವ ಈ ಸುಂದರ ಸಂಜೆಯ ಶುಭ ಕಾಮನೆಗಳು. ಯಾಕಂದ್ರೆ ನಾನು ಈ ಒಂದು ಸಂಸ್ಥೆಯ ಹಳೆ ವಿದ್ಯಾರ್ಥಿ. ಇಂದು ನಾನು ಇಲ್ಲಿ ನಿಂತು ಮಾತನಾಡಲು ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಲಿಖಿತಾ ಮ್ಯಾಮ್ ಹಾಗೂ ಸುರೇಶ್ ಸರ್ ಇವರಿಗೆ ನನ್ನ ಹೃತ್ಪೂರ್ವಕ ಆ, ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಆ, ಪ್ರೀತಿಯ ಮಕ್ಕಳೇ, Education is the manifestation of perfection. ಅಂದ್ರೆ ಈ ಶಿಕ್ಷಣ ಎನ್ನುವುದು ನಮ್ಮಲ್ಲಿರುವ ಪರಿಪೂರ್ಣತೆಯನ್ನ ಹೊರಹೊಮ್ಮುವಂತೆ ಮಾಡ್ಬೇಕಂತೆ. ಅದಕ್ಕೆ ಪೂರಕವಾಗಿ ನಡೆಯುತ್ತಿರುವಂತಹ ಸಂಸ್ಥೆ ಅಂದ್ರೆ ನಮ್ಮ ಎಸ್ ವಿ ವಿ ಎನ್ ಸಂಸ್ಥೆ ಎಂದು ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ಯಾಕೆಂದ್ರೆ ಈ ಒಂದು ಶಾಲೆ ನನ್ನ ಹೃದಯದಲ್ಲಿ ಒಂದು ಬಹಳ ಸ್ಪೆಷಲ್ ಸ್ಥಾನವನ್ನ ಹೊಂದಿದೆ. ಯಾಕೆಂದ್ರೆ as a student I used to participate in all the cultural activities, academic activities and everything. So all those experiences gave me the confidence and make the person who I am today. So to all my dearest teachers, I owe you all my respect, my gratitude and my love. Because thank you so much for all your hard work. ಯಾಕಂದ್ರೆ ಇವರಿಲ್ಲ ಅಂದ್ರೆ ನಾವಿಲ್ಲ. ಶಿಕ್ಷಣ ಒಬ್ಬ ವ್ಯಕ್ತಿಯ ಅವಿಭಾಜ್ಯ ಅಂಗ ಆದ್ರೆ ಅವರ ಪರಿಪೂರ್ಣ ವ್ಯಕ್ತಿತ್ವ ನಿರ್ಮಾಣ ಕೂಡ ಈ ಶಿಕ್ಷಣದೊಂದಿಗೆ ಪ್ರಮುಖವಾಗಿರ್ತದೆ. ಆದ್ದರಿಂದ ಈ ಸಂಸ್ಥೆ ಬರೀ ಶಿಕ್ಷಣದತ್ತ ಗಮನವನ್ನ ಹರಿಸದೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ಗಮನವನ್ನ ವಹಿಸ್ತಾ ಇದೆ. ಆದ್ದರಿಂದ ನಾನು ಇಂದು ಇಲ್ಲಿ ನಿಲ್ಲಲು ಮೂಲಭೂತ ಕಾರಣ ನನಗೆ ಭದ್ರ ಬುನಾದಿಯನ್ನ ಹಾಕಿಕೊಟ್ಟಂತಹ ಸಂಸ್ಥೆ ನನ್ನ ಈ ಎಸ್ ವಿ ವಿ ಎನ್ ಸಂಸ್ಥೆ. ಇದರೊಂದಿಗೆ ಆ, ಇನ್ನೊಂದು ಮುಖ್ಯ ಕಾರಣ ಏನಂದ್ರೆ ನನ್ನ ಕುಟುಂಬ, ನನ್ನ ತಂದೆ ತಾಯಿ. ಯಾಕಂದ್ರೆ ಆ, ನಿಮಗೆಲ್ಲ ಗೊತ್ತಿರಬಹುದು, ಆ, ದಿವಂಗತ ಕೀರ್ತಿಶೇಷ ಸತ್ಯನಾರಾಯಣ ಉಡುಪರು ಇವರು ಈ ಬಾರ್ಕೂರಿನ ಶೈಕ್ಷಣಿಕ, ಸಾಂಸ್ಕೃತಿಕ, ಧಾರ್ಮಿಕ ಎಲ್ಲ ಕ್ಷೇತ್ರದಲ್ಲೂ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಂತಹ ವ್ಯಕ್ತಿತ್ವ ಅವರದಾಗಿತ್ತು. ಆದ್ರಿಂದ ಚಿಕ್ಕ ವಯಸ್ಸಿನಿಂದಲೇ ನಾನು ಅವರೊಂದಿಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದೆ. ಅವರು ಜನರೊಂದಿಗೆ ಬೆರೆಯುವಂತಹ ರೀತಿ, ಅವರು ಜನರಿಗೆ ನೀಡ್ತಿದ್ದಂತಹ ಗೌರವ, ಇದೆಲ್ಲದರಿಂದ ನಾನು ಬಹಳಷ್ಟು ಅಂಶಗಳನ್ನ ಕಲಿತಿದ್ದೇನೆ. ಆದ್ರಿಂದ ನಾನು ಮಕ್ಕಳಿಗೆ ಏನ್ ಹೇಳುವುದಂದ್ರೆ, ಶಿಕ್ಷಣ ಆ, ಹಾಗೂ ಈ ಆ, ಶೈಕ್ಷಣಿಕ ಸಂಸ್ಥೆಗಳು ನಿಮ್ಮ ವ್ಯಕ್ತಿತ್ವವನ್ನ ನಿರೂಪಿಸಿದರೆ ಅಂತೆಯೇ ಕುಟುಂಬವೂ ಸಹ ಆ ವ್ಯಕ್ತಿತ್ವ ನಿರ್ಮಾಣಕ್ಕೆ ಒಂದು ಪ್ರೇರಕ ಹಾಗೂ ಪೂರಕ ಶಕ್ತಿಯಾಗಿ ನಿಲ್ತದೆ. ಆದರೆ ಇಂದಿನ ನಮ್ಮ ಆ, ಜನಾಂಗ ಅಂದ್ರೆ ಯುವ ಜನಾಂಗ ಯಾವ ನಡೆಗೆ ಸಾಗ್ತಾ ಇದೆ ಅಂದ್ರೆ ಒಂದು ನಾಲ್ಕು ಈಗಳ ಸುತ್ತ ಸುತ್ತಾ ಇದೆ. ಏನಂದ್ರೆ ಎಜುಕೇಶನ್, ಎಕ್ಸಾಮಿನೇಷನ್, ಎಂಟರ್ಟೈನ್ಮೆಂಟ್ ಮತ್ತು ಎಂಜಾಯ್ಮೆಂಟ್ ಅಂತ. ಇದನ್ನೆಲ್ಲ ಹೊರತುಪಡಿಸಿ ಈ ನಮ್ಮ ಆಧುನಿಕ ಯುಗದಲ್ಲಿ ಈ ಮಾನವೀಯ ಮೌಲ್ಯಗಳನ್ನು ನಾವು ಬೆಳೆಸಿಕೊಳ್ಬೇಕು ಎನ್ನುವುದನ್ನ ಪದೇ ಪದೇ ಸಾರಿ ಹೇಳುವುದೇ ನಮ್ಮ ಶಿಕ್ಷಕ ವೃಂದ ಹಾಗೂ ಪೋಷಕ ವೃಂದದವರು. ಆದ್ದರಿಂದ ಬೇಂದ್ರೆಯವರು ಬಹಳಷ್ಟು ಹಿಂದೆಯೇ ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ಹಿಂದೆ ಹಿಂದಕ್ಕೆ ಗುರುವಿದ್ದ, ಮುಂದಕ್ಕೆ ಗುರಿ ಇತ್ತು, ನುಗ್ಗಿದಿದು ಮುಂದೆ ಧೀರರ ದಂಡು. ಇಂದು ಹಿಂದಕ್ಕೆ ಗುರುವಿಲ್ಲ, ಮುಂದಕ್ಕೆ ಗುರಿ ಇಲ್ಲ, ಮುಗ್ಗರಿಸುತ್ತಿದೆ ಹೇಡಿ ಹಿಂಡು ಎಂದು. ನಾನು ನಿಮ್ಮಲ್ಲಿ ಮಾಡುವಂತಹ ವಿನಂತಿ ಏನೆಂದರೆ, ನಾವೆಲ್ಲರೂ ಆ ಹೇಡಿ ಹಿಂಡು ಆಗ್ಬಾರ್ದು ಅಂತ. ಯಾಕೆಂದ್ರೆ ಶಿಕ್ಷಣ ಪ್ರತಿಯೊಬ್ಬರು ಪಡ್ಕೊಳ್ತಾರೆ, ಆದ್ರೆ ಅದರೊಂದಿಗೆ ನೈತಿಕ ಮೌಲ್ಯಗಳನ್ನ ಇಟ್ಟುಕೊಂಡು ಬಾಳನ್ನ ಬದುಕುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಆಗ್ತದೆ. ನೀವೆಲ್ಲ ಒಂದು ಉತ್ತಮ ಎಕ್ಸಾಂಪಲ್ ತಗೊಳ್ಬೋದಾದ್ರೆ, ಇತ್ತೀಚೆಗಷ್ಟೇ ನಮ್ಮ ರಾಷ್ಟ್ರದ ಹೆಮ್ಮೆಯ ಧೀಮಂತ ವ್ಯಕ್ತಿತ್ವ ಸರ್ ರತನ್ ಟಾಟಾ ಅವರ ಜೀವನವನ್ನ ಒಮ್ಮೆ ನೀವು ಅವಲೋಕಿಸಿ. ಅವರಿಗೆ ಒಂದು ಅವಕಾಶ ಇತ್ತು, ಅದೇನಂದ್ರೆ ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿ ಹೊರಬರುವಂತಹ ಸಂಪೂರ್ಣ ಅವಕಾಶ ಅವರ ಕೈಯಲ್ಲಿತ್ತು. ಆದ್ರೆ ಅವರು ಚೂಸ್ ಮಾಡಿದಂತಹ ಪಥ ಯಾವುದು ಒಮ್ಮೆ ಆಲೋಚಿಸಿ. ಅದೇನೆಂದ್ರೆ ತನ್ನ ಎಲ್ಲ ಸಂಪಾದನೆಯ ಶೇಕಡ ಅರವತ್ತಾರರಷ್ಟು ಭಾಗವನ್ನ ಅವರು ತನ್ನ ದೇಶಕ್ಕಾಗಿ ಮುಡುಪಿಟ್ಟರು, ಜನ ಸೇವೆಗಾಗಿ ಮುಡುಪಿಟ್ಟರು. ಅಂತಹ ಒಂದು ವ್ಯಕ್ತಿತ್ವವನ್ನ ನಿಮ್ಮ ರೋಲ್ ಮಾಡೆಲ್ ಆಗಿ ನೀವು ತಗೊಳ್ಬೇಕು. ಯಾಕೆಂದ್ರೆ ಈ ಪ್ರಪಂಚ ಶ್ರೀಮಂತ ವ್ಯಕ್ತಿಯನ್ನ ಖಂಡಿತ ನೆನಪಿಡುವುದಿಲ್ಲ, ಆದರೆ ಹೃದಯ ಶ್ರೀಮಂತಿಕೆ ಉಳ್ಳ ವ್ಯಕ್ತಿಯನ್ನ ಖಂಡಿತವಾಗಿ ಚಿರಕಾಲ ನೆನಪಲ್ಲಿ ಇಡ್ತಾರೆ ಎನ್ನುವುದಕ್ಕೆ ಅವರೇ ಒಂದು ಜೀವಂತ ಸಾಕ್ಷಿ. ಇಂದಿಗೂ ಅವರನ್ನ ನಾವು ಕಳೆದುಕೊಂಡಾಗ ಪ್ರತಿಯೊಬ್ಬ ಭಾರತದ ಪ್ರಜೆಯು ತಮ್ಮ ಮನೆಯಲ್ಲಿರುವ ವ್ಯಕ್ತಿಯನ್ನ ಕಳೆದುಕೊಂಡಂತೆ ಭಾವಿಸಿದ್ರು. ಆದ್ರಿಂದ ನಾನು ನಿಮಗೆಲ್ಲ ಹೇಳುವುದೇನೆಂದ್ರೆ, ನಹಿ ಜ್ಞಾನೇನ ಸದೃಶಂ, ಅಂದ್ರೆ ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ. ಆದರೆ ಜ್ಞಾನದೊಂದಿಗೆ ನೈತಿಕ ಮೌಲ್ಯಗಳು ನೀವು ಅಳವಡಿಸಿಕೊಂಡಾಗ ಮಾತ್ರ ನಿಮ್ಮ ಜೀವನಕ್ಕೊಂದು ಬೆಲೆ ಇರ್ತದೆ. ಸಮಾಜದಲ್ಲಿ ನೀವು ಉತ್ತಮ ವ್ಯಕ್ತಿಯಾಗಿ ಹೊರಹೊಮ್ಮುವುದು. ಆವಾಗಲೇ ರಮೇಶ್ ಸರ್ ಅವರು ಹೇಳಿದ್ರು ಏನಂದ್ರೆ, ನಾವು ಈ ಸಮಾಜದಿಂದ ಬಹಳಷ್ಟು ಅಂಶವನ್ನ ಪಡೆದುಕೊಂಡಿರ್ತೇವೆ, ಆದ್ರಿಂದ ಅದು ನಮ್ಮ ಕರ್ತವ್ಯ ಕೂಡ, ನಾವು ಸಮಾಜಕ್ಕೆ ಏನನ್ನಾದ್ರೂ ನೀಡಬೇಕು ಅಂತ. ಈಗಿನ ಪ್ರಪಂಚ ಹೇಗಾಗಿದೆ ಅಂದ್ರೆ, ನಾನು ನನ್ನದು ಎನ್ನುವ ಸ್ವಾರ್ಥದಲ್ಲಿ ನಾವು ಮುಳುಗಿದ್ದೇವೆ. ಅದರೊಂದಿಗೆ ನಮ್ಮ ಯಂಗ್ ಮೈಂಡ್ಸ್ಗೆ ಇನ್ನಷ್ಟು ಕಿಮ್ಮಕ್ಕು ಕೊಡುವಂತೆ ನಮ್ಮ ಸೋಷಿಯಲ್ ಮೀಡಿಯಾ ಹಾಗೂ ಇಂಟರ್ನೆಟ್ಗಳು ಬಂದಿದೆ. ಅವರಿಂದ ಅವರು ಬಹಳಷ್ಟು ಪ್ರೇರೇಪಿತರಾಗಿ ತಮ್ಮ ಸಮಯವನ್ನ ಅಲ್ಲಿ ಬಹಳಷ್ಟು ವ್ಯರ್ಥ ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ನಿಮ್ಮೆಲ್ಲರಿಗೆ ಹೇಳುವುದೇನೆಂದ್ರೆ, ಈ ಟೆಕ್ನಾಲಜಿಯನ್ನ ನೀವು ಒಂದು ಟೂಲ್ ಆಗಿ ಯೂಸ್ ಮಾಡಬೇಕು. ಏನಂದ್ರೆ ಅದು ನಿಮ್ಮನ್ನ ಎಂಪವರ್ ಮಾಡ್ಬೇಕೆ ಹೊರತು ನಿಮ್ಮನ್ನ ಅದು ಕಂಟ್ರೋಲ್ ಮಾಡುವಂತಿರಬಾರ್ದು. ಆದ್ರಿಂದ ವಿದ್ಯಾರ್ಥಿಗಳೇ, ಆದಷ್ಟು ನೀವು ಈ ಸಂಸ್ಥೆ ಯಾವುದೇ ಅಪಾರ್ಚುನಿಟಿಯನ್ನ ನಿಮಗೆ ಕೊಟ್ರೆ ಅದನ್ನ ನೀವು ಖಂಡಿತವಾಗಿ ಸ್ವೀಕರಿಸಬೇಕು. ಯಾಕೆ ನಾನು ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಈ ಸಂಸ್ಥೆಯಲ್ಲಿ ಕಲಿಯುತ್ತಿದ್ದಾಗ ನನಗೆ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗುವ ಅವಕಾಶವನ್ನ ಈ ಶಿಕ್ಷಕ ವೃಂದದವರಿಂದ ನನಗೆ ಸಿಕ್ಕಿತು. ಅದೇ ರೀತಿ ಡಿಸ್ಟ್ರಿಕ್ಟ್ ಇಂಟ್ರಾಕ್ಟ್ ರೆಪ್ರೆಸೆಂಟೇಟಿವ್ ಆಗಿ ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಹೋಗುವ ಅವಕಾಶ ಸಿಕ್ಕಿತ್ತು. ಇದೆಲ್ಲದ್ರಿಂದ ನನ್ನಲ್ಲಿ ನನ್ನ ಕಾನ್ಫಿಡೆನ್ಸ್ ಹೆಚ್ಚಾಯ್ತು. ನನ್ನಂತೆ ಸಾವಿರಾರು ಇಂಜಿನಿಯರ್ಸ್ ಇಂದು ದೇಶದ ಮೂಲೆ ಮೂಲೆಯಲ್ಲಿ ಇದ್ದಾರೆ. ಆದರೆ ಆ ಒಂದು ಜನಸಾಗರದಲ್ಲ ಮಧ್ಯೆ ನೀವು ಈಜಾಡ್ಬೇಕಂದ್ರೆ ನಿಮಗೆ ಖಂಡಿತ ಆ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಬೇಕೇ ಬೇಕಾಗ್ತದೆ. ಆದದ್ರಿಂದ ಏನೇ ಭದ್ರ ಬುನಾದಿ ನಾವು ಇಲ್ಲಿಂದ ಹಾಕ್ತೇವೆ, ಇಲ್ಲಿ ಏನು ನಾವು ಕಟ್ಟಿಕೊಳ್ತೇವೆ, ಇಲ್ಲಿಂದ ನಾವೇನು ತಗೊಂಡ್ಕೊಂಡು ಹೋಗ್ತೇವೆ, ಅದೇ ನಮ್ಮನ್ನ ಜೀವನದುದ್ದಕ್ಕೂ ಕಾಯ್ತದೆ, ಕಾಪಾಡ್ತದೆ. ಆದದ್ರಿಂದ ಆದಷ್ಟು ಶೈಕ್ಷಣಿಕ ಕಾರ್ಯಕ್ರಮಗಳೊಂದಿಗೆ ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆದಷ್ಟು ನೀವು ನಿಮ್ಮನ್ನ ತೊಡಗಿಸ್ಕೊಳ್ಬೇಕು. ಹಾಗೆ ಇನ್ನೊಂದು ಅಂಶ ಏನಂದ್ರೆ, ನಿಮ್ಗೆಲ್ಲ ಅನ್ಸ್ಬೋದು, ಹಾಗಾದ್ರೆ ನಾನು ಯಾವ ವಿಷಯದ ಬಗ್ಗೆ ಜೀವನದಲ್ಲಿ ಹೆಮ್ಮೆ ಪಡಬೇಕು ಅಂತ. ಇದು ಯಾಕೆ ನಾನು ಕಿವಿ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ನಮ್ಮ ಜಾತಿ, ಧರ್ಮ, ನನ್ನ ಸಂಪತ್ತು ಈ ತರ ವಿಷಯಗಳ ಬಗ್ಗೆ ಯಾವಾಗ್ಲೂ ಹೆಮ್ಮೆ ಪಡಬಾರ್ದು. ಯಾಕೆಂದ್ರೆ ಅದು ನಮ್ಮ ಶ್ರಮದಿಂದ ಬಂದಂತಹ ವಿಷಯ ಅಲ್ಲ, ಅದು ದೈವ ಇಚ್ಛೆ. ನೀನು ಯಾವ ಜಾತಿಯಲ್ಲಿ ಹುಟ್ಟಿದೀಯಾ ಅಥವಾ ನೀನು ಎಷ್ಟು ಪೂರ್ವಾರ್ಜಿತ ಆಸ್ತಿಯನ್ನ ಹೊಂದಿದ್ಯಾ, ಅದರಲ್ಲಿ ನಿಮ್ಮ ಕಂಟ್ರೋಲ್ ಇಲ್ಲ. ನಿಮ್ಮ ಕಂಟ್ರೋಲ್ ಎಲ್ಲಿದೆ ಅಂದ್ರೆ ನಿಮ್ಮ ಶ್ರಮದಿಂದ ಗಳಿಸಿದ ನಿಮ್ಮ ಶಿಕ್ಷಣ, ನಿಮ್ಮ ಶ್ರಮದಿಂದ ನೀವು ದುಡಿದ ನಿಮ್ಮ ಕೆಲಸ, ದಯೆ, ಪ್ರೀತಿ, ಕರುಣೆಯಿಂದ ಮಾಡಿದ ಸೇವಾ ಕೈಂಕರ್ಯ, ಇದ ವಿಷಯಕ್ಕೆ ನೀವು ಹೆಮ್ಮೆಯನ್ನ ಪಡಬೇಕು. ಇಂತಹ ನೈತಿಕ ಮೌಲ್ಯಗಳನ್ನ ಆದಷ್ಟು ನೀವು ಬೆಳೆಸಿಕೊಂಡ್ರೆ ನೀವು ನಿಮ್ಮ ಜೀವನದಲ್ಲಿ ಒಂದು ಪರಿಪೂರ್ಣ ವ್ಯಕ್ತಿತ್ವವಾಗಿ ಹೊರಬರುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಹೇಳುತ್ತಾ, ಈ ಒಂದು ಅಪಾರ್ಚುನಿಟಿಯನ್ನ ಕೊಟ್ಟಂತಹ ನನ್ನ ಶಿಕ್ಷಣ ಸಂಸ್ಥೆಗೆ ನಾನು ಯಾವಾಗಲೂ ಚಿರಋಣಿ. ಹಾಗೂ ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಬಹಳಷ್ಟು ಟ್ಯಾಲೆಂಟ್ಗಳು ಪ್ರತಿ ವರ್ಷ ಹೊರಗೆ ಬರ್ತಾರೆ. ಹಾಗೆ ನಾನು ಕೂಡ ಈ ಒಂದು ಸಂಸ್ಥೆಯ ಹಳೆ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಇಷ್ಟು ಮಾತುಗಳನ್ನ ಹೇಳಿ ನನ್ನ ಒಂದೆರಡು ಅನಿಸಿಕೆಗಳನ್ನ ಮುಗಿಸ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.
Thank you, Miss Ashwini.